ನಿಮಗೆ ಗೊತ್ತಿದೆ, ರಾಷ್ಟ್ರೀಯ ಪಕ್ಷ ಹೈಕಮಾಂಡ್ ಭದ್ರಾಗಿದೆ. ಅವರು ಇವೆಲ್ಲ ತೀರ್ಮಾನ ತಗೋತಾರೆ. ಮತ್ತು ಅದಕ್ಕಿಂತ ಹೆಚ್ಚಾಗಿ ಅಂಥ ಪರಿಸ್ಥಿತಿ ಇಲ್ಲಿ ಉದ್ಭವನೇ ಆಗಿಲ್ಲ. ನಮ್ಗೆ ಆಶ್ಚರ್ಯ ಆಗುತ್ತೆ. ನೀವು
ಈಗ ನಿಮ್ಮ ಆಡಳಿತ
ಬಿಟ್ಟು ಕೊಡು ಅಂತಂದು ಹೇಳಿದಾರಲ್ಲ ಸರ್.
ಸ್ವಾಮೀಜಿಗಳ ಬಗ್ಗೆ ನಾವು ಮಾತನಾಡೋದು ಸೂಕ್ತ ಅಲ್ಲ.
ಪಕ್ಷದವರೇ ಹೇಳಿಕೆ ಕೊಡ್ತಾ ಇದ್ದಾರೆ ಸರ್.
ಸ್ವಾಮೀಜಿಗಳು ಅವರು ಈ ಪಬ್ಲಿಕ್ನಲ್ಲಿ ಸಾರ್ವಜನಿಕವಾಗಿ ಮಾತನಾಡ್ತಕ್ಕಂಥದ್ದು ಸರಿ ತಪ್ಪು ಅನ್ನೋದು ಅವರೇ ನಿರ್ಧಾರ ಮಾಡಬೇಕು. ಸೊ ಏನಾದ್ರೂ ಇದ್ದರೆ ನೇರವಾಗಿ ನಮ್ಮ ಪಕ್ಷದ ವರಿಷ್ಠರು ಇರ್ತಾರೆ, ಅವ್ರ ಹತ್ರ ಮಾತಾಡಿದ್ರೆ ಅದಕ್ಕೆ ಸೂಕ್ತ. ಸಿದ್ದರಾಮಯ್ಯನವ್ರು ಹೇಳಿದಾರಲ್ಲ, ಹೈಕಮಾಂಡ್ ತೀರ್ಮಾನ ಮಾಡುತ್ತೆ ಅಂತ. ನಮ್ಮ ಹೈಕಮಾಂಡ್ ಭದ್ರಾಗಿರೋದ್ರಿಂದ ಹೈಕಮಾಂಡು ತೀರ್ಮಾನ ಮಾಡುತ್ತೆ. ಎರಡನೇದು, ಸಿದ್ದರಾಮಯ್ಯನವರು ಡಿ.ಕೆ. ಶಿವಕುಮಾರ್ ನಿಮ್ಗೆ ಗೊತ್ತಲ್ರಿ, ಬಹುಶಃ ಯಾರೂ ಇರಲಿಲ್ಲ, ಅಷ್ಟು ಅನ್ಯೋನ್ಯವಾಗಿದ್ದಾರೆ. ಕಳೆದ ಬಹುಶಃ 3 ವರ್ಷದಿಂದ ಅವರ ಅಧ್ಯಕ್ಷ ಆದಮೇಲೆ ಡಿ.ಕೆ. ಅವರು ಇಬ್ಬರೂ ಭಾಳ ಅನ್ಯೋನ್ಯವಾಗಿ ಪಕ್ಷದ ಸಂಘಟನೆಯಲ್ಲಿ ತೊಡಗಿಸ್ಕೊಂಡಿದ್ದಾರೆ, ಅಪೋಸಿಷನ್ ಲೀಡರ್ ಆಗಿ, ಪಕ್ಷದ ಅಧ್ಯಕ್ಷರಾಗಿ. ಸೊ ಎಲ್ಲ ಅಪೋಸಿಷನರು ಚುನಾವಣೆ ಟೈಮ್ನಲ್ಲಿ ಇವರು ಸೀಟ್ ಹಂಚಿಕೆಯಲ್ಲಿ ಕಿತ್ತಾಡ್ತಾರೆ, ಕಿತ್ತೋಗುತ್ತೆ, ಇವರು ವಿಶ್ವಾಸ ಹೋಗುತ್ತೆ ಅಂತೇಳಿ ಒಂದು ವರ್ಷ ಸತತವಾಗಿ ಅದನ್ನೇ ಮಾಡಿದ್ರು. ಒಂದು ಸಣ್ಣ ಇನ್ಸಿಡೆಂಟ್ ಇಲ್ದಲೇ ಸೀಟನ್ನು ತೀರ್ಮಾನ ಮಾಡಿದ್ರು. ಮುಖ್ಯಮಂತ್ರಿ ಆಗೋದೇ ಇಲ್ಲ, ತೀರ್ಮಾನ ಭಾಳ ಕಷ್ಟ ಆಗುತ್ತೆ ಅಂದ್ರು, ಅದನ್ನೂ ತೀರ್ಮಾನ ಆಯಿತು. ಖಾತೆ ಹಂಚಿಕೆ ಆಯಿತು, 5 ಗ್ಯಾರಂಟಿ ಆಯಿತು, ಒಂದು ವರ್ಷ ಆಯಿತು, ಒಂದು ವರ್ಷ ಏನಾರ ಆಗಿಲ್ಲ.
ಅಲ್ಲ, 2.5 2.5 ಒಪ್ಪಂದ ಆಗಿದ್ದಿತ್ತಲ್ಲ.
ಅದು ನಮ್ಮ ವಿಚಾರ, ಪಕ್ಷದ ವಿಚಾರ. ಅದು ಯಾಕೆ ಇವ್ರಿಗೆ ಬೇಕು? ಇವ್ರಿಗೆ ಅವಶ್ಯಕತೆ ಏನಿದೆ?
ಅಂದ್ರೆ ಸ್ವಾಮೀಜಿಗೆ.
ಇಲ್ಲ, ಅಂದ್ರೆ ಸರ್ ನಿಮ್ಮ,
ಸ್ವಾಮೀಜಿಯರ್ ಬಿಡಿ, ಸ್ವಾಮೀಜಿಯರ್ ಏನ್ ಹೇಳಿದ್ದಾರೆ, ಒಕ್ಕಲಿಗರ ಡಿ.ಕೆ.
ಇಲ್ಲ, ನಿಮ್ಮ ಪಕ್ಷದವರೇ.
ಶಿವಕುಮಾರ್ಗೂ ಒಂದು ಅವಕಾಶ ಕೊಡಿ ಎಂದರೆ, ಇಷ್ಟು ದಿವಸ ಆಗಿದೆ, ಇದೇನಾಯ್ತು ಇವಾಗ ಅಂತ ಅಲ್ಲ, ಒಂದು ಅವಕಾಶ ಕೊಡಿ ಅಂತ ಹೇಳಿದ್ದಾರೆ. ಅದಕ್ಕೆ ಸಿದ್ದರಾಮಯ್ಯನವರು ಹೇಳಿದ್ದಾರೆ, ಹೈಕಮಾಂಡ್ ಇದೆ ತೀರ್ಮಾನ ಮಾಡುತ್ತೆ ಬಿಡಿ ಅಂತ ಹೇಳಿದ್ದಾರೆ, ಅಷ್ಟೇ ಅಲ್ವಾ? ಸೊ ನಮ್ಮ ಮುಖ್ಯಮಂತ್ರಿ ಇದ್ದಾರೆ, ಮುಖ್ಯಮಂತ್ರಿನ ಬದಲಾವಣೆ ಮಾಡಬೇಕು, ಯಾರನ್ನು ಮಾಡಬೇಕು ಅನ್ನೋದು ನಮ್ಮ ಪಕ್ಷ ತೀರ್ಮಾನ ಮಾಡುತ್ತೆ, ಯಾವುದು ಗೊಂದಲ ಇಲ್ಲ.
ಅಲ್ಲ, ಸಿದ್ದರಾಮಯ್ಯ ಸಿದ್ದರಾಮಯ್ಯನೇ ಕಂಟಿನ್ಯೂ.
ಸರ್.
ಪಕ್ಷದ ಅಧ್ಯಕ್ಷರು, ರಾಷ್ಟ್ರೀಯ ಅಧ್ಯಕ್ಷರು, ಮುಖ್ಯಮಂತ್ರಿಗಳು ಪಕ್ಷವನ್ನ ನಿಯಂತ್ರಣದಲ್ಲಿ ಇಟ್ಕೋಬೇಕಾದಾಗ ಹೇಳಿರ್ತಾರೆ. ಅದನ್ನ ನಾನು ಅದಕ್ಕೆ ಸರಿ ತಪ್ಪು ಅಂತ ವಿಮರ್ಶೆ ಮಾಡೋದಕ್ಕೆ, ಉತ್ತರ ಕೊಡ್ಲಿಕ್ಕೆ ನಾನು ಸೂಕ್ತ ಅಲ್ಲ.